ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ BB News Kannada. ನಾನು ನಿಮ್ಮ ರಘುವೀರ್. ಭಯೋತ್ಪಾದನೆ ಇಡೀ ದೇಶಕ್ಕೆ ಆತಂಕಕಾರಿ. ಅದರಲ್ಲೂ ಜೀವ ಕಾಪಾಡೋ ವೈದ್ಯರೇ ಜೀವ ತೆಗೆಯುವ ಕಾಂಟ್ರಾಕ್ಟ್ ಪಡೆದಂತೆ ಕಾಣ್ತಿದೆ. ಡಾಕ್ಟರ್ಗಳಿಗೆ ಕಂಪೌಂಡರ್ಗಳು ಇರೋ ಹಾಗೆ ಈ ಜೀವ ತೆಗೆಯುವ ಭಯೋತ್ಪಾದಕ ಡಾಕ್ಟರ್ಗಳಿಗೆ ಮಹಿಳಾ ಉಗ್ರರು ಕೂಡ ಸಾಥ್ ಕೊಡ್ತಿದ್ದಾರೆ. ಹಾವಿಗೆ ಹಲ್ಲಿನಲ್ಲಷ್ಟೇ ವಿಷ ಇರುತ್ತೆ ಅಂತಾರೆ, ಆದ್ರೆ ಈ ರಣರಾಕ್ಷಸರಿಗೆ ಮೈತುಂಬಾ ವಿಷ. ಸ್ಟೆಥೋಸ್ಕೋಪ್ ಹಿಡಿದು ಜನರ ಹೃದಯ ಬಡಿತ ಕೇಳಬೇಕಾದವರು ಅದೇ ಹೃದಯ ನಿಲ್ಲಿಸೋಕೆ ಪಾಪಿ ಪಾಕಿಸ್ತಾನದಿಂದ ಸುಪಾರಿ ಪಡೆದಿದ್ದಾರೆ ಎನಿಸ್ತಿದೆ. ಆದ್ರೆ ಆ ಕ್ರೂರಿಗಳ ಗುಂಪಲ್ಲಿ ಒಬ್ಬ ಹೆಣ್ಣು ಮಗಳು ಇದ್ದು, ಆಕೆಯ ಹೆಸರು ಡಾಕ್ಟರ್ ಶಾಹೀನ್ ಸಯೀದ್. ಈಕೆ ಇಡೀ ಗುಂಪಿಗೆ ಸಹಾಯ ಮಾಡುತ್ತಾ ಹಣಕಾಸು ನೆರವು ನೀಡುತ್ತಿದ್ಲು ಎಂಬ ಶಂಕೆ ವ್ಯಕ್ತವಾಗುತ್ತಿದೆ. ಕೆಂಪುಕೋಟೆ ಬಳಿ 12 ಜನರನ್ನ ಬಲಿ ತೆಗೆದುಕೊಂಡ ಭೀಕರ ಕಾರು ಸ್ಫೋಟದ ತನಿಖೆಯು ತೀವ್ರಗತಿಯಲ್ಲಿದೆ. ತನಿಖಾ ವರದಿಯಲ್ಲಿ ಭದ್ರತಾ ಸಂಸ್ಥೆಗಳನ್ನೇ ಬೆಚ್ಚಿ ಬೀಳಿಸುವಂತಹ ಸಂಗತಿಗಳು ಬೆಳಕಿಗೆ ಬಂದಿವೆ. ಫರೀದಾಬಾದ್ ಮ್ಯಾಡುಲ್ನ ಹಿಂದೆ ವಿದ್ಯಾವಂತರು, ಉನ್ನತ ವೃತ್ತಿಪರರು, ಅದರಲ್ಲೂ ವೈದ್ಯರೇ ಇರುವುದು ಬೆಳಕಿಗೆ ಬಂದಿದೆ. ಇದು ದೇಶದ ಆಂತರಿಕ ಭದ್ರತೆಗೆ ಹೊಸ ರೀತಿಯ ಬೆದರಿಕೆ ಎಂದು ಗುಪ್ತಚರ ಏಜೆನ್ಸಿಗಳು ಆತಂಕ ವ್ಯಕ್ತಪಡಿಸಿವೆ. ಈ ಎಲ್ಲದರ ಹಿಂದೆ ಇರುವ ಮಾಸ್ಟರ್ ಮೈಂಡ್ ಒಬ್ಬ ಮಹಿಳಾ ವೈದ್ಯೆ. ಈಕೆ ಉತ್ತರ ಪ್ರದೇಶದ ಮಹಿಳಾ ವೈದ್ಯೆ ಶಾಹೀನ್ ಸಯೀದ್. ಆಕೆಯೇ ಈ ದಾಳಿಗೆ ಹಣಕಾಸು ಮತ್ತು ಸಂಪನ್ಮೂಲ ಸಹಾಯ ಮಾಡಿರುವ ಬಗ್ಗೆ ಶಂಕೆ ವ್ಯಕ್ತವಾಗಿದೆ. ಶಾಹೀನ್ ಫರೀದಾಬಾದ್ ಅಲ್ ಫಲಾಯ್ ವೈದ್ಯಕೀಯ ಕಾಲೇಜಿನಲ್ಲಿ ಅಧ್ಯಯನ ಮಾಡಿದ್ದ ಡಾಕ್ಟರ್ ಉಮರ್ ನಬಿ ಆಪ್ತ ಸ್ನೇಹಿತೆ. ಇನ್ನೊಬ್ಬ ಪ್ರಮುಖ ಆರೋಪಿ ಮುಜಾಮಿಲ್ ಜೊತೆಯೂ ನಿಕಟ ಸಂಪರ್ಕ ಹೊಂದಿದ್ಲು. ಜೈಷ್ ಎ ಮೊಹಮ್ಮದ್ ಸಂಘಟನೆ ಭಾರತದಲ್ಲಿ ಮಹಿಳಾ ಬ್ರಿಗೇಡ್ ಸ್ಥಾಪಿಸುವ ಅಭಿಯಾನ ನಡೆಸಿತ್ತು. ಅದರಲ್ಲಿ ಶಾಹೀನ್ ತೀವ್ರಗಾಮಿಯಾಗಿ ಬೆಳೆದ್ಲು. ಜೈಷ್ಗೆ ಮಹಿಳಾ ನೇಮಕಾತಿ ಕಾರ್ಯ ನೋಡಿಕೊಂಡಿದ್ಲು. ಜಮ್ಮು ಕಾಶ್ಮೀರಕ್ಕೆ ಆಕೆ ಹಲವು ಬಾರಿ ಭೇಟಿ ನೀಡಿದ್ಲು. ದೆಹಲಿ ದಾಳಿಯ ಬಗ್ಗೆ ಆಕೆಗೆ ಪೂರ್ಣ ತಿಳುವಳಿಕೆ ಇತ್ತು. ಅದು ಮಾತ್ರವಲ್ಲ, 35ರಿಂದ 40 ಲಕ್ಷ ರೂಪಾಯಿ ಹಣವನ್ನ ಆಕೆಯ ಜಾಲದ ಮೂಲಕ ಸಂಗ್ರಹಿಸಲಾಗಿತ್ತಂತೆ. ವೈದ್ಯಕೀಯ ಕಲ್ಯಾಣ NGO ಸೋಗಿನಲ್ಲಿ ಎನ್ಕ್ರಿಪ್ಟೆಡ್ ಸಂದೇಶಗಳ ಮೂಲಕ ಉಮರ್ ಮುಜಾಮಿಲ್ ಜೊತೆ ಈಕೆ ಸಂಪರ್ಕದಲ್ಲಿದ್ಲಂತೆ. ಅಲ್ಫಲಾಯ್ ವೈದ್ಯಕೀಯ ಕಾಲೇಜು ಈ ಮಾಡ್ಯೂಲ್ನ ಮೂಲ ಕೇಂದ್ರವಾಗಿತ್ತು ಎಂಬುದು ಈಗ ಸ್ಪಷ್ಟವಾಗಿದೆ. ವೈದ್ಯೋ ನಾರಾಯಣ ಹರಿ ಅಂತಾರೆ. ಇಂತಹ ವೈದ್ಯರು ವಿಶ್ವಾಸಾರ್ಹ ವೃತ್ತಿಪರರು ಕೂಡ. ಆದ್ರೆ ಇವರೇ ಭಯೋತ್ಪಾದಕ ಜಾಲದಲ್ಲಿ ಸಕ್ರಿಯವಾಗಿರೋದು ಭದ್ರತಾ ಏಜೆನ್ಸಿಗಳಿಗೆ ದೊಡ್ಡ ತಲೆನೋವಾಗಿದೆ. ಸದ್ಯ ಶಾಹೀನ್ ಸೇರಿದಂತೆ 6 ವೈದ್ಯರನ್ನ ತನಿಖಾಧಿಕಾರಿಗಳು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ದಾರೆ. ತನಿಖೆಯಿಂದ ಮತ್ತಷ್ಟು ಮಾಹಿತಿ ಹೊರಬರುವ ನಿರೀಕ್ಷೆ ಇದೆ.